ನೋಡಿ, ಇಲ್ಲಿ ನಾನು ಸ್ಟಿಚ್ಚನ್ನು ರಿಮೂವ್ ಮಾಡಿದ್ದೀನಿ. ಅವರು ಸ್ವಲ್ಪ ದಪ್ಪ ಆಗಿದ್ರು. ಇಲ್ಲಿ ಒಂದು ಸ್ಟಿಚ್ಚನ್ನು ತೆಗೆದು ಈ ಕರ ಓಕೆ ಟೈಟ್ ಆಗ್ತಿತ್ತಂತೆ, ಈಗ ಕರೆಕ್ಟ್ ಆಗುತ್ತೆ ಅಂತ ಅಂದರು. ಇಲ್ಲಿ ಎಷ್ಟಿದೆಯೋ, ಮತ್ತು ಹೆವಿ ಚೆಸ್ಟ್, ಇವ್ರಿಗೆ ಹೆವಿ ಚೆಸ್ಟ್ ಇದೆ, ಅಂದರೆ ತುಂಬ ಚೆಸ್ಟ್ ಮುಂದೆಗಡೆ ದ ದಪ್ಪ ಇರೋದ್ರಿಂದ ನೋಡಿ ಹನ್ನೆರಡು ಇಂಚು, ಇದು ಬಂದು ಫಾರ್ಟಿ ಏಯ್ಟ್ ಇದೆ ಸುತ್ತಳತಿದ್ದು. ಹನ್ನೆರಡು ನೋಡ್ತಾ ಇರ್ಬೋದು, ಇಲ್ಲಿಂದ ಇಲ್ಲಿಗೆ ಹನ್ನೆರಡು ಇದೆ. ಹಂಗಾಗಿ ನಾನು ಬ್ಯಾಕಲ್ಲಿ ಹನ್ನೊಂದು ಇಂಚನ್ನು ತೆಗೆದುಕೊಂತೀನಿ. ಹನ್ನೊಂದು ಇಂಚು ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಒಂದು ಇಂಚ್ ಕಡಿಮೆ ಮಾಡಿದ್ದೀನಿ. ಹನ್ನೊಂದಕ್ಕೆ ನಾನಿಲ್ಲಿ ಕ್ಲೀನಾಗಿ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಒಂದು ಇಂಚೇ ಕಡಿಮೆ ಮಾಡಿದ್ದೀನಿ. ಹನ್ನೊಂದು ಇಂಚ್ಗೆ ನೋಡಿ, ಇಲ್ಲಿ ನಾನು ಹನ್ನೊಂದು ಇಂಚ್ಗೆ ತೆಗೆದುಕೊಂಡಿದ್ದೀನಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ ಸಾಕಾಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ನಮಗೆ ಮತ್ತೆ ಎಕ್ಸ್ಟ್ರಾ ಆಗ್ಬಿಟ್ಟು ಮತ್ತೆ ಕಟ್ ಮಾಡ್ಕೊಬೇಕು. ಮತ್ತೆ ಡೀಪ್ ಇಟ್ಕೊಳೋದ್ರಿಂದ ಇವರು ನಮ್ಗೆ ಏನಾಗುತ್ತೆ, ನಾವು ಎಕ್ಸ್ಟ್ರಾ ಬಿಟ್ಕೊಳೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಬ್ಲೌಸಿನ ಉದ್ದ ಬಂದು ಹದಿನಾಲ್ಕೂವರೆ ಇದೆ, ಹಂಗಾಗಿ ಹದಿನೈದುವರೆಗೆ ಮಾಡ್ಕೊತೀನಿ. ಜಾಸ್ತಿ ಎಲ್ಲ ಬೇಡ, ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಉದ್ದವನ್ನು ಹದಿನೈದುವರೆಗೆ ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ. ಅಂದರೆ ಹದಿನಾಲ್ಕೂವರೆ ಇದೆ ರೆಡಿ ಬಂದು, ಒಂದು ಇಂಚು ಮಾರ್ಜಿನ್ಗೋಸ್ಕರ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಲೈನನ್ನು ಎಳ್ಕೊಳ್ಳೋಣ. ಈ ಥರ ಒಂದು ಲೈನ್ ಎಳ್ಕೊಂಬಿಡಿ. ಈಗ ನಾನು ಇಲ್ಲಿ ಇವ್ರದ್ದು ತುಂಬ ಬ್ರಾಡಾಗಿ, ಇದೇನು ಡಿಸೈನ್ ಅಲ್ಲ, ಬ್ರಾಡಾಗಿ ಇಟ್ಕೊಳ್ಳೋದ್ರಿಂದ ನಾವು ಇಲ್ಲಿ ನೋಡಿ, ನಾನು ಮತ್ತೆ ಇದು ಒಂದು ಸ್ವಲ್ಪ ಬ್ಯಾಕಲ್ಲಿ ಸ್ವಲ್ಪ ಲೈನಿಂಗ್ ಜಾಸ್ತಿ ಮಾಡಿಕೊಂಡು ಆ ಥರ ಕೂಡ ಕೇಳಿದ್ದಾರೆ. ಹಂಗೆ ಲೈನಿಂಗ್ ಏನಿದೆ ಅದು ಒಂದು ಸ್ವಲ್ಪ ಶೋಲ್ಡರಲ್ಲಿ ಇಷ್ಟು ಶೋಲ್ಡರ್ ತೆಗೆದುಕೊಂಡ್ರೆ ಇಷ್ಟು ಮಾತ್ರ ಲೈನಿಂಗ್ ಇರಬೇಕು, ಇಷ್ಟು ಏನಾಗುತ್ತೆ ಲೈನಿಂಗ್ ಇಲ್ ಇಲ್ಲದೆ ಇರೋ ಥರ ಹೊಲೀರಿ ಅಂತ ಹೇಳಿದ್ದಾರೆ. ಹಂಗಾಗಿ ನೆಕ್ಕಿನ ಅಗಲ ಬಂದು ನಾನು ತೆಗೆದುಕೊತಾ ಇರೋದು ಟೂ ಎರಡು ಕಾಲು ಎರಡು ಕಾಲು ತೆಗೆದುಕೊತಾ ಇದ್ದೀನಿ. ಶೋಲ್ಡರ್ ಬಂದು ನಾರ್ಮಲ್ ಆಗಿ ಮೂರು ಇಂಚ್ ತಗೊಬೇಕಾಗಿತ್ತಲ್ಲ ಅದನ್ನೇ ತೆಗೆದುಕೊಂತೀನಿ. ಆದರೆ ಇವ್ರಿಗೆ ತೆಗೆದುಕೊಬೇಕಾಗಿದ್ದಿದ್ದು ಆರೂವರೆ, ಆರ್ಮೋಲು ಮತ್ತು ನೆಕ್ಕು ಸೇರಿಸಿ ಆರೂವರೆಗೆ ತಗೊಬೇಕಾಗಿತ್ತು. ಮತ್ತು ಕೈ ತುಂಬ ದಪ್ಪ ಇರೋದ್ರಿಂದ ನಾನು ಸೆವೆನ್ ಇಂಚಸ್ವರೆಗೂ ನಾನಿಲ್ಲಿ ಆರ್ಮೋಲನ್ನು ತಗೊತೀನಿ. ಬೇಕು ಫ್ರೆಂಡ್ಸ್. ಮತ್ತು ಇಲ್ಲಿ ನಾವು ನಾರ್ಮಲ್ಲಾಗಿ ಏನು ತಗೊಬೇಕಾಗಿತ್ತು ಅಷ್ಟಕ್ಕೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಇಲ್ಲ ಅಂದ್ರೆ ಏನಾಗುತ್ತೆ, ನಮ್ದು ಈ ಲೆಂತ್ ಜಾಸ್ತಿ ಆಗ್ಬಿಟ್ಟು ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಲ್ಲ. ನೋಡಿ, ಈಗ ಕರೆಕ್ಟಾಗಿ ಒಂದು ಲೈನ್ ಹಾಕೊಳ್ಳಿ. ಈ ಥರ ಫಾಲೋ ಮಾಡಿದ್ರೆ ಮಾತ್ರನೇ ನಮ್ಮದು ಬ್ಲೌಸ್ ಸರಿ ಬರೋದು. ಮತ್ತು ನೀವು ಈ ರೀತಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ.
ನಾವು ಶೋಲ್ಡರ್ ಎಷ್ಟು ಕಡಿಮೆ ಮಾಡ್ಕೊತೀವೋ ಅಷ್ಟನ್ನ ನಾವು ಇಲ್ಲಿ ನಾರ್ಮಲ್ ಆಗಿ ಏನು ತಗೊಂತೀವೋ ಅದೇ ಅಳತೆಗೆ ತಗೊಂಡಿರ್ಬೇಕು ಮಾರ್ಕಿಂಗ್. ಮತ್ತೆ ಇಲ್ಲಿಂದ ಒಂದು ಕಾಲ್ಗೆ ನೋಡ್ತಾ ಇರ್ಬೋದು. ಮತ್ತೆ ನಾವು ಇಲ್ಲಿ ಬರ್ತಾ ಬರ್ತಾ ಬ್ರಾಡಾಗಿ ತೆಗೆದುಕೊಳೋದ್ರಿಂದ ಈ ಪಾರ್ಟನ್ನ ನಾವು ಈಗ ನಾರ್ಮಲ್ ಆಗಿ ಹಿಂಗ್ ತಗೊಂಬಿಟ್ರೆ ಇದು ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಆದ್ರೆ ಆ ಥರ ತೆಗೆದುಕೊಳಲ್ಲ ಇವರು. ಡೀಪ್ ಬಂದು ಹನ್ನೊಂದುವರೆವರೆಗೂ ಇಟ್ಕೊಂತೀವಿ, ಹನ್ನೊಂದುವರೆ. ಮತ್ತೆ ನಾನು ಇದು ಇದು ಬಂದು ನೆಟ್ ಬಂದು ಹನ್ನೊಂದುವರೆವರೆಗೂ ಬರುತ್ತೆ. ಮತ್ತೆ ಡಿಸೈನ್ ನಾನು ಇದನ್ನ ಮಾಡೋಕ್ಕೋಸ್ಕರ ನಾನು ಇಲ್ಲಿವರೆಗೂ ಕೂಡ ಲೈನಿಂಗನ್ನು ಕಟ್ ಮಾಡ್ತೀನಿ. ಹದಿಮೂರುವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಅಂದರೆ ನೆಟ್ಟು ನಾರ್ಮಲ್ ಆಗಿ ಇಲ್ಲಿಗೆ ಬರುತ್ತೆ, ಆದರೆ ಓಪನ್ ಕೊಡಬೇಕು, ಅಂದರೆ ನೆಟ್ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ಲೈನಿಂಗ್ ಇಲ್ದಲೇ ಇರೋ ಥರ ಕೊಡಬೇಕು ಅಂದ್ಬಿಟ್ಟು ಇಲ್ಲಿ ಬಂದು ಫೋರ್ ಇಂಚಸ್ವರೆಗೂ ನಾನು ಹಾಕ್ಕೊತಾ ಇದ್ದೀನಿ. ಇವೆರಡೂ ಲೈನ್ಗಳನ್ನು ನಾವೇನು ಮಾಡಬೇಕಾಗತ್ತೆ ಅಂದರೆ ನಾನಿಲ್ಲಿ ಎರಡು ಕಾಲು ನೆಕ್ಕಿನ ಅಗಲ ಬಂದು ಎರಡು ಕಾಲು ನೋಡ್ತಾ ಇರ್ಬೋದು. ಇವಾಗ ಎಷ್ಟು ಕಡಿಮೆ ಆಯಿತು ಅಂದ್ಬಿಟ್ಟು. ಇದೇನು ಇಲ್ಲ, ಅವ್ರು ಕೇಳಿರೋದು ನೋಡಿ ಈ ಥರ ಬಂದು ನೋಡಿ ಈ ಥರ ಕೇಳಿದ್ದಾರೆ ಅಷ್ಟೆ, ಇಷ್ಟೇ, ಇನ್ನೇನು ಇಲ್ಲ, ಹಿಂಗೆ ಮಾಡ್ಬೇಕಷ್ಟೇನೇನೆ. ಇದು ಬಂದು ಇದು ಕಟ್ಟಿಂಗ್ ಆಗುತ್ತೆ. ನಾನು ಇಲ್ಲಿ ಇಲ್ಲಿಗೆ ಮಾಡಬೇಕು, ಸಾರಿ, ಇಲ್ಲಿ ಬರುತ್ತೆ. ಇದು ಬಂದು ನಮ್ಮ ಏನು ಬರುತ್ತೆ ನೋಡಿ, ಇಷ್ಟು ಕಟ್ ಮಾಡ್ತೀನಿ ನಾನು. ಇದು ಬಂದು ಲೈ ಇದು ನೆಟ್ ಬರುತ್ತೆ, ಇದು ಫುಲ್ಲು ನೆಟ್ಟು, ಇದು ನೆಟ್ ಬರುತ್ತೆ. ಅಂದರೆ ಇದು ಫುಲ್ಲು ಓಪನ್, ಇಲ್ಲಿಷ್ಟು ನೆಟ್ಟು ಕಟಿಂಗ್ ಮಾಡಬೇಕಾದ್ರೆ ಮಾಡ್ತೀನಿ ನಾನು. ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ ನೋಡಿ, ಇಷ್ಟು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದನ್ನ ನೀವು ಗಮನದಲ್ಲಿ ಇಟ್ಕೊಂಡ್ಲೇಬೇಕು. ಆರ್ಮೋಲನ್ನ ಕರೆಕ್ಟಾಗಿ ತಗೊಂಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ಆರ್ಮೋಲ್ ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತೆ ಅವಾಗ ವೇರ್ ಮಾಡಿದಾಗ ಚೆನ್ನಾಗಿ ಬರಲ್ಲ ನೋಡಿ. ಇದು ಬಂದು ಬ್ಯಾಕ್ ಪಾರ್ಟ್. ಈಗ ಫ್ರಂಟ್ ಪಾರ್ಟನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಬ್ಲೌಸ್ಗಳು ಒಂದೇ ಥರ ಇರಲ್ಲ ಫ್ರೆಂಡ್ಸ್, ಬೇರೆ ಬೇರೆನೇ ಇರುತ್ತೆ. ಈಗ ಡೀಪ್ ಜಾಸ್ತಿ ತಗೊಂಡಾಗ, ಡೀಪ್ ಕಡಿಮೆ ತಗೊಂಡಾಗ ಅವೆಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ನೀವು ಬಿಡು ಫಾರ್ಟಿ ಏಯ್ಟ್ ಅಲ್ವಾ ತೋರಿಸಿರ್ತಾರೆ ಅಂತ ನೀವು ಅನ್ಕೊಂಡ್ರೆ ಅದು ತುಂಬಾನೇ ತಪ್ಪಾಗುತ್ತೆ, ಬೇರೆ ಬೇರೆನೇ ಆಗುತ್ತೆ ಅದು. ಮತ್ತೆ ಇಲ್ಲಿ ಬ್ಲೌಸ್ ಲೆಂತು ಹದಿನಾಲ್ಕೂವರೆ. ಇಲ್ಲಿ ಇವ್ರಿಗೆ ಇದಿರೋದ್ರಿಂದ ಹೆವಿ ಚೆಸ್ಟ್ ಇರೋದ್ರಿಂದ ಪ್ಲಸ್ ತ್ರೀ ಇಂಚಸ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಹದಿನೈದೂವರೆ, ಹದಿನಾರೂವರೆ, ಹದಿನೇಳುವರೆ, ಟೋಟಲ್ ಆಗಿ ಹದಿನೇಳುವರೆ ಬೇಕು ನನಗೆ. ಇಲ್ಲಿ ಕರೆಕ್ಟಾಗಿ ಅಷ್ಟೇ ಇರೋದು ನೋಡಿ, ಹದಿನೇಳುವರೆಗೆ ಕರೆಕ್ಟಾಗಿ ಸಿಗ್ತಾ ಐತೆ ನನಗೆ. ಒಂಚೂರು ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಅಷ್ಟಕ್ಕೆ ನೀಟಾಗಿ ಸಿಗ್ತಾ ಇದೆ. ಮತ್ತು ನೆಕ್ಕು ಶೋಲ್ಡರ್, ನೆಕ್ಕು ನೋಡಿ ಫ್ರಂಟಲ್ಲಿ ನಾನು ಮೂರು ಇಂಚಸ್ಸನ್ನು ಕೊಡ್ತಾ ಇದ್ದೀನಿ. ಮೂರು ಇಂಚು ಕೊಡಲೇಬೇಕು ಕಂಪಲ್ಸರಿ, ಮೂರು ಇಂಚು ನೆಕ್ಕಿನ ಅಗಲ. ಶೋಲ್ಡರ್ ನಾವೇನು ಬ್ಯಾಕಲ್ಲಿ ತೆಗೆದುಕೊಂಡಿದ್ವಿ ಮೂರು ಇಂಚು ಅಷ್ಟೇ, ಅದರಲ್ಲಿ ಯಾವುದೇ ಚೇಂಜಸ್ ಮಾಡೋ ಹಂಗಿಲ್ಲ. ಇಲ್ಲೂ ಕೂಡ ನಾನು ಸೆವೆನ್ ಇಂಚಸ್ವರೆಗೂ ಏನು ಆರ್ಮೋಲ್ ತಗೊಂಡಿದ್ದೆ ಸೇಮ್ ತಗೊತಾ ಇದ್ದೀನಿ. ಇಲ್ಲಿ ಸ್ಲೋಪ್ ಒಂದು ಸ್ವಲ್ಪ ಕಟ್ ಮಾಡಬೇಕಾದ್ರೆ ಸ್ಲೋಪನ್ನು ಕಟ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಇಲ್ಲಿ ಡಾಟ್ ಹಿಡಿದಾಗ ಇಲ್ಲಿ ಮೇಲ್ಗಡೆಗೆ ಬರುತ್ತೆ ಹಂಗಾಗಿ. ಮತ್ತು ಡೀಪ್ ಬಂದು ನಾನು ಸೆವೆನ್ ಇಂಚಸ್ವರೆಗೂ ಇಡ್ತೀನಿ, ಯಾಕಂದರೆ ತುಂಬ ದಪ್ಪ ಇದ್ದು ಇದಾದಾಗ ತುಂಬ ಕಡಿಮೆ ಅನಿಸ್ಬಿಡುತ್ತೆ. ಹಂಗಾಗಿ seven inches seven inches deep ಕೊಟ್ಟಿದ್ದೀನಿ. ಇಲ್ಲೂ ಅಷ್ಟೇ ಆರ್ಮೋಲ್ ಏನಿದೆ ಅದು ನೋಡಿ, ಈ ರೀತಿ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಇಷ್ಟು. ಇಲ್ಲಿ ನಮ್ಮದು ಹನ್ನೆರಡು ಹನ್ನೆರಡು ಪ್ಲಸ್ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ನೋಡಿ ಹನ್ನೆರಡು ಇಂಚ್ಗೆ ನಾನಿಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಕಡಿಮೆ ಆಗ ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಆಗಬಾರ್ದು, ಹಾಫ್ ಇಂಚ್ ಲೂಸಿಂಗ್ ಅಂದ್ಬಿಟ್ಟು ನೋಡಿ ಇದು. ಮತ್ತು ಇಲ್ಲಿ ಏನು ಇಲ್ಲ ಅಷ್ಟೇ ಇರ್ಬೇಕು ನೋಡಿ, ಇಷ್ಟು ಆ ಲೂಸಿಂಗು ಇದು ನಾನು ಕರೆಕ್ಟಾಗಿ ತೊಗೊಬೇಕಾಗಿದ್ದಿದ್ದು ಇದು ಲೂಸಿಂಗ್. ಮತ್ತು ನೀವು ಅಕಸ್ಮಾತು ಇದ್ದರೆ ತೆಗೆದುಕೊಳ್ಳಿ, ಇಲ್ಲ ಅಂದರೆ ಬೇಡ, ಹಿಂಗೆ ತೆಗೆದುಕೊಳ್ಳಿ. ಯಾಕಂದರೆ ನಾವು ಆಲ್ರೆಡಿ ನಾವು ತಗೊಂಡಿದ್ದೀವಿ, ಇಷ್ಟೇ ಸಾಕಾಗುತ್ತೆ. ಹಂಗಾಗಿ ನಾನು ಇಲ್ಲಿ ಯಾವುದೇ ಎಕ್ಸ್ಟ್ರಾ ಅಂತ ತಗೊಂಡಿಲ್ಲ, ಲೆಂತ್ ತಗೊಂಡಿದ್ದೀವಲ್ಲ ಸಾಕಾಗುತ್ತೆ. ಮತ್ತು ಇಲ್ಲಿ ಬ್ಲೌ ಕೆಳಗಡೆ ಬಂದು ಬೆಡ್ ಪಟ್ಟಿ ಬಂದು ಮೂರುವರೆಗೆ ಅಥವಾ ನಾಲ್ಕು ಇಂಚ್ಗೆ ನಾನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ ಇರೋದಕ್ಕೆ ಹದಿನೇಳು ಮೂರು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ ನೋಡಿ. ಹಂಗೂ ಕೂಡ ನಿಮ್ಗೆ ಅನಿಸ್ತಾ ಇರ್ಬೋದು ದೊಡ್ಡ ಅಳತೆ ಆದಾಗ ಬ್ಲೌಸ್ ಲೆಂತ್ ಚಿಕ್ಕದಾಗಿದೆ ಅನ್ನೋ ಥರನೇ ಫೀಲ್ ಆಗ್ತಾ ಇರುತ್ತೆ. ನಾನು ಎಲ್ಲೂ ಕೂಡ ಒಂದು ಸ್ವಲ್ಪನೂ ಕೂಡ ಯಾವುದೇ ಬಟ್ಟೆಯನ್ನು ಕಟ್ ಮಾಡಲ್ಲ, ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೀರಿ ಆ ಥರ ಏನು ಮಾಡಲ್ಲ ನೋಡಿ. ಇಲ್ಲೂ ಅಷ್ಟೇ ಕಟ್ ಮಾಡಿ ತೆಗಿಯಲ್ಲ, ಬೇಕಾಗುತ್ತೆ ಇಲ್ಲಿ ಇವ್ರಿಗೆ. ಮತ್ತು ಇಲ್ಲಿ ನಾನು ಬೇಕು ಅಂದರೆ ನೀವು ಡಾಟನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನೋಡಿ ಈ ಪಾಯಿಂಟ್ಗೆ ಮತ್ತೆ ಒಂದು ಡಾಟ್ ಹಿಡಿದ್ರೆ ಆಯಿತು. ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಇದು ಬಂದು ನಲವತ್ತೆಂಟು ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್.
ಸಾರಿ ಫ್ರೆಂಡ್ಸ್, ಮತ್ತೆ ನಾನು ನಾನು ಏನು ಅಂದರೆ ಇದು ಇಲ್ಲಿ ನೆಕ್ಕು ನಾನು ಇದನ್ನು ಮಾಡಿಕೊಂಡೆ ಆವಾಗಲೇ. ಮೂರು ಇಂಚು ಒಂದು ಸ್ವಲ್ಪ ಈ ಕಡೆಗೆ ಬರುತ್ತೆ ಇದು. ಮೂರು ಇಂಚು ನೆಕ್ಕಿನ ಅಗಲ, ಮೂರು ಇಂಚು ಶೋಲ್ಡರ್. ನಾನು ಒಂದು ಸ್ವಲ್ಪ ಶಾರ್ಟೇಜ್ ಬಂತು ಅಂತ ನಾನು ಹಿಂಗೆ ಮಾಡ್ಕೊಂಡನಲ್ಲ, ಹಂಗಾಗಿ. ನೋಡಿ, ನೆಕ್ಕನ್ನು ಕಟ್ ಮಾಡಿಕೊಂಡೆ, ಸೆವೆನ್ ಇಂಚಸ್ ನೆಕ್ಕನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ. ಇಲ್ಲಿ ನಾವು ತೋಳಿ ಕಟ್ ಮಾಡಲಿಲ್ಲ ಅಂದ್ಬಿಟ್ಟು ಬಟ್ಟೆ ತುಂಬಾ ಉಳೀತು ನಮ್ಗೆ. ಹಂಗಾಗಿ ನೋಡಿ, ಇಲ್ಲಿ ನಾನು ಅಕಸ್ಮಾತ್ ನನಗೆ ಇಲ್ಲೊಂದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತಿರೋದ್ರಿಂದ ಸ್ವಲ್ಪ ಟ್ರಿಮ್ ಮಾಡ್ತೀನಿ ನಾನು. ತುಂಬ ಬಟ್ಟೆ ಬಿಟ್ಕೊಂಡಾಗ ಏನಾಗುತ್ತೆ ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ನೋಡಿ, ಈಗ ನನಗೆ ನನ್ಗೆ ಅನಿಸ್ತಾ ಇರೋದು ಈಗ ಕರೆಕ್ಟ್ ಆಗಿದೆ ಅಂದ್ಬಿಟ್ಟು. ನೆಕ್ಕಿನ ಅಗಲ ನೋಡ್ತಾ ಇರ್ಬೋದು. ಓಪನ್ ಮಾಡಿದ್ರೆ ಹಿಂಗೆ ಫಾರ್ಟಿ ಏಯ್ಟ್ ಆಗಿರೋದ್ರಿಂದ ಈ ಥರನೇ ಕಾಣಿಸೋದು. ಮತ್ತು ಇಲ್ಲಿ ನಾನು ಬೆಡ್ ಪಟ್ಟಿಯನ್ನು ಕಟ್ ಮಾಡ್ಕೊತೀನಿ. ನೋಡಿ, ನಿಮ್ಗೆ ಅನಿಸ್ತಾ ಇರ್ಬೋದು ತುಂಬ ಬಾಡಿ ಅಗಲ ಇದು ಜಾಸ್ತಿ ಆದಾಗ ಈ ಏನು ಬಟ್ಟೆ ಇರುತ್ತೆ ಅದು ನಮಗೆ ಕಡಿಮೆ ಕಡಿಮೆ ಅನ್ನಿಸ್ತಾ ಇರತ್ತೆ, ಫೀಲ್ ಆಗ್ತಾ ಇರತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ ನಮಗೆ ಹತ್ತತ್ರ ಹದಿನೈದು ಇಂಚ್ವರೆಗೂ ನಮಗೆ ಮೇಲ್ಗಡೆ ಪಾರ್ಟು ಸಿಕ್ಕಿದೆ. ಇಲ್ಲಿ ಇಷ್ಟೊಂದೆಲ್ಲ ಬೇಡ, ಈ ಥರ ಕಟ್ ಮಾಡ್ಕೊಳ್ತೀನಿ, ನಂಗೆ ಎಷ್ಟು ಸಾಕಾಗುತ್ತೆ. ಈಗ ಬೆಡ್ ಪಟ್ಟಿನ ಒಂದು ಸ್ವಲ್ಪ ಇದು ಮೇಯ್ನು ಬಟ್ಟೆ ಏನು ಕಟ್ ಮಾಡ್ಕೊತೀವಿ ಅವಾಗ ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾವು ಬೆಡ್ ಪಟ್ಟಿನೂ ಕೂಡ ಬೇರೆ ಇನ್ನೊಂದೇ ಕಟ್ ಮಾಡ್ಕೊಬೋದು, ಯಾಕಂದರೆ ಇದೇ ನಮ್ಮ ಹತ್ರ ಬಟ್ಟೆ.
ನೋಡಿ, ಇದನ್ನು ನಾನು ಸಿಂಗಲ್ ಪಟ್ಟಿ ಏನು ಬರುತ್ತೆ ಅದಕ್ಕೆ ಯೂಸ್ ಮಾಡ್ಕೊತೀನಿ. ನೋಡಿ, ಬೆಡ್ ಪಟ್ಟಿ ನಮಗೆ ಏನು ಎರಡು ಪೀಸ್ ಬೇಕಾಗಿತ್ತು, ಮತ್ತು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗಾಗಿರ್ಬೋದು, ಇದರಲ್ಲಿ ನಾನು ಉಪಯೋಗಿಸ್ಕೊತೀನಿ. ಮತ್ತು ಬ್ಯಾಕಲ್ಲಿ ನಾವು ಒಂದು ಇದನ್ನು ಮಾಡ್ಕೊಬೇಕು, ನೆಟ್ಟನ್ನು ಕೂರಿಸೋದಕ್ಕೆ ಉಪ್ಪಟ್ಟಿ ಏನು ರಿಂಗ್ ರಿಂಗ್ ಮಾಡ್ಕೊತೀವಿ, ಹೆಮ್ಮಿಂಗ್ ಅದಕ್ಕೆ ಬೇಕಾಗುತ್ತೆ. ಇದನ್ನು ನಾನು ಕ್ಲೀನಾಗಿ ಐರನ್ ಮಾಡ್ಕೊಂಬಿಟ್ಟೆ, ಯಾಕಂದರೆ ಗೊತ್ತಾಗುತ್ತೆ ಸ್ಟಿಚ್ ಮಾಡೋದಕ್ಕೆ ಈಸಿಯಾಗಿ ಅಂತ ಅಷ್ಟೇ, ಇನ್ನೇನು ಅಲ್ಲ. ನೋಡಿ, ಇದಾಯಿತು. ಇದನ್ನು ನಾನು ಅಥವಾ ಬ್ಯಾಕಲ್ಲಿ ಬ್ಯಾಕಲ್ಲಿ ನಾವು ಪಟ್ಟಿ ಆ ಥರದ್ದೇನು ಕೊಡೋಂಗಿಲ್ಲ, ಯಾಕಂದರೆ ಅಲ್ಲೂ ಕೂಡ ಡಿಸೈನ್ ಬಂದಿದೆ ಫ್ರೆಂಡ್ಸ್. ಅಲ್ಲೂ ಕೂಡ ನಾನೇನು ಮಾಡ್ತೀನಿ, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊತೀನಿ. ನೋಡಿ, ಇದು ಬ್ಯಾಕ್ ಪಾರ್ಟ್. ತೋಳಿಗೆ ಬಟ್ಟೆ ಯಾ ಶಾರ್ಟೇಜ್ ಬಂದು ಬರ್ ಬಂದಿರೋದಕ್ಕೆ ಅದಕ್ಕೆ ಬಟ್ಟೆಯನ್ನು ಕುಟ್ಕೊಬೇಕಾಗತ್ತೆ. ಮತ್ತು ಇಲ್ಲಿ ನೋಡಿ, ಇಲ್ಲೂ ಕೂಡ ಬ್ಯಾಕ್ ಪಾರ್ಟಿಗೆ ಈ ಥರ ಫ್ಲವರ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ಆ ಥರ ಮಾಡೋಕ್ಕಾಗಲ್ಲ, ಇದನ್ನು ಫೋಲ್ಡ್ ಮಾಡಿ ನೀಟಾಗಿ ಸ್ಟಿಚ್ ಮಾಡೋಣ. ನೋಡಿ, ಇಲ್ಲಿ ಮಾರ್ಜಿನ್ಗೆ ಅಂತ ಏನು ಬಿಟ್ಕೊಂಡಿದೆ ಅದನ್ನು ನಾನಿಲ್ಲಿ ಕಟ್ ಮಾಡ್ಕೊತೀನಿ. ಇದು ಕೂಡ ತುಂಬ ಬಟ್ಟೆ ಕಡಿಮೆನೇ ಇದೆ ಹೇಳಬೇಕು ಅಂದರೆ. ಈಗ ನಾನು ಇಲ್ಲಿ ಬಂದು ನೆಕ್ಕಿಂದ ಇದು ಬರೋ ಥರ ಬೇರೆ ಬೇರೆ ಪೀಸನ್ನು ಕಟ್ ಮಾಡ್ಕೊತೀನಿ. ಬ್ಯಾಕ್ ಪಾರ್ಟ್ ರೆಡಿ ಆಯಿತು, ತೋಳು ಕೂಡ ರೆಡಿ ಆಯಿತು. ಇದರಲ್ಲಿ ನಾವು ಏನು ತೋಳಿಗೆ ಎಕ್ಸ್ಟ್ರಾ ಬಟ್ಟೆ ಬೇಕು ಅದರಲ್ಲಿ ಇಲ್ಲಿ ಕಟ್ ಮಾಡ್ಕೊಬೋದು. ಫ್ರಂಟ್ ಪಾರ್ಟ್ಗೆ ಇನ್ನು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಬೇಕು. ಸ್ವಲ್ಪ ಹೆಂಗಾಗುತ್ತೆ ಅಂದರೆ ನೋಡಿ, ಫ್ರಂಟ್ ಪಾರ್ಟ್ ಕೂಡ ನಾನು ಕ್ಲೀನಾಗಿ ಕಟ್ ಮಾಡ್ಕೊಂಬಿಟ್ಟೆ. ಇನ್ನು ಬೆಲ್ಟ್ ಪಟ್ಟಿ ಅಷ್ಟೇನೆ, ಬೆಲ್ಟ್ ಪಟ್ಟಿಗೆ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಬೆಲ್ಟ್ ಪಟ್ಟಿಗೆ ಆರಾಮಾಗಿ ಕ ಸ್ಟಿಚ್ ಕಟಿಂಗ್ ಮಾಡ್ಕೊಬೋದು. ಓಕೆ, ಒಂದು ಒಂದು ಪೀಸ್ ಆಯಿತು. ಇನ್ನೊಂದು ಪೀಸನ್ನು ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಇದು ತೋಳಿಗೆ ಪೀಸ್ಗೆ ಈ ಬೆಲ್ಟ್ ಪಟ್ಟಿ ಕೂಡ ಎರಡು ಪೀಸು ರೆಡಿ ಆಯಿತು. ಈ ರೀತಿ ಅಡ್ಜಸ್ಟ್ ಮಾಡೇ ಮಾಡ್ಕೊಬೇಕಾಗತ್ತೆ, ಇಲ್ಲಾಂದರೆ ಶಾರ್ಟೇಜ್ ಬರುತ್ತೆ. ನೋಡಿ, ಪ್ರತಿಯೊಂದು ನಾನು ನೀಟಾಗಿ ಕಟ್ ಮಾಡಿಕೊಂಡೆ. ಇನ್ನು ತೋಳಿಗೆ ಬಟ್ಟೆ ಏನು ಪೀಸ್ ಕೊಡಬೇಕಾಗಿತ್ತು, ನಾಲ್ಕು ಪೀಸು. ನೆಕ್ಕಲ್ಲಿ ಸಿಗುತ್ತೆ ಎರಡು, ಏನು ಫ್ರಂಟ್ ನೆಕ್ ಆಗಿರ್ಬೋದು ಅಥವಾ ಬ್ಯಾಕ್ ನೆಕ್ ಆಗಿರ್ಬೋದು ಅದು ಸಿಗುತ್ತೆ. ಇದು back part, sorry front part, ಇದು ಬ್ಯಾಕ್ ಪಾರ್ಟು, ಇದು ತೋಳು. ಇಲ್ಲೂ ಕೂಡ ನನಗೆ ಒಂಚೂರು ಯಾವುದೇ ಬಟ್ಟೆ ಮಿಗ್ಲಿಲ್ಲ ಫ್ರೆಂಡ್ಸ್. ಹಂಗಾಗಿ ನೋಡಿ ಇಷ್ಟೇ. ಇದನ್ನು ನೀಟಾಗಿ ಕಟ್ಟಿ ಎತ್ತಿಟ್ಕೊಂಬಿಡಿ. ಅಕಸ್ಮಾತ್ ನೀವೇನಾದರೂ ಅವತ್ತೇ ಹೊಲಿತೀನಿ, ಆಗಲೇ ಹೊಲಿತೀನಿ ಅಂದ್ರೆ ಓಕೆ. ಅಕಸ್ಮಾತ್ ಹೊಲಿಯೋದು ಲೇಟ್ ಆಯಿತು ಅಂದರೆ ನೀಟಾಗಿ ಕಟ್ಟಿ ಎತ್ತಿಟ್ಕೊಂಬಿಡಿ. ಯಾಕಂದರೆ ಯಾವುದೇ ಪೀಸು ಈಗ ನೋಡ್ತಾ ಇರ್ಬೋದು, ಯಾವ ಪೀಸು ಕೂಡ ಇಲ್ಲಿ ಉಳಿದಿಲ್ಲ. ಇಲ್ಲ ಅಂದರೆ ನಾವು ಆ ಕಡೆಗೆ ಈ ಕಡೆಗೆ ಏನಾದರೂ ಹೋದರೆ ನಾನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಇಕ್ಕಿದ್ದೀನಿ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನ ನಾರ್ಮಲಾಗಿ ಲೈನಿಂಗ್ಗೆ ಕೊಟ್ಟು ಮಾಡ್ಕೊಳ್ಳಿ. ಈಗೆಲ್ಲ ಪೀಸು ಅಡ್ಜಸ್ಟ್ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಕೆಲವೊಂದು ಸಲ ಅಡ್ಜಸ್ಟ್ ಮಾಡಿ ಕಟಿಂಗ್ ಮಾಡಬೇಕಾಗುತ್ತೆ. ತುಂಬ ದೊಡ್ಡ ಅಳತೆ ಆದಾಗ ಅಡ್ಜಸ್ಟ್ ಮಾಡಲೇಬೇಕಾಗುತ್ತೆ. ಇಲ್ಲ ಅಂದರೆ ಬ್ಲೌಸು ತುಂಡ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೂ ಒಂದು ಲೈಕನ್ನು ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಈ ಥರ ಒಂದು ಚಾನಲ್ ಇದೆ ಅಂದ್ಬಿಟ್ಟು ಕಲ್ತ್ಕೊಂಡ್ಲಿ ಎಲ್ಲರೂ ಅಂತ ನಾನು ಇಷ್ಟಪಡ್ತೀನಿ. Thank you.